ಹಾಯ್ ಸ್ನೇಹಿತರೆ, welcome to my channel. ಹೇಗಿದ್ರೆ ಎಲ್ಲರೂ? ಇವತ್ತು ನಾವು ಮಗನಿಗೆ ಜ್ವರ ಒಂದು 15 ದಿವಸ ಆಯ್ತು. ಏನೋ ಹೆಚ್ಚುವರಿ ಅಂದರೆ ಬಿಟ್ಟು ಬಿಟ್ಟು ಬರೋದು. ಬೆಳಗ್ಗೆ ತುಂಬ ಚೆನ್ನಾಗಿರ್ತಾನೆ, ರಾತ್ರಿ ಟೈಮಲ್ಲಿ ಜ್ವರ ಬಂದು ಬಂದು ಹೋಗುತ್ತೆ. ಅಂದರೆ ಇಡೀ ರಾತ್ರಿನೇ ಜಾಗರಣೆ ಆಗಿಬಿಡತ್ತೆ. ಅದೇ 15 ದಿವಸ ತನಕ ಕಾದ್ವಿ. ಆದರೆ ಗೌರ್ಮೆಂಟಿಗೆ ಕರ್ಕೊಂಡೋದ್ವಿ ನಾವು ಮಗನಿಗೆ, ಅಲ್ಲಿ ಕಡಿಮೆ ಆಗ್ಬೋದು ಅಂದ್ಕೊಂಡ್ವಿ. ಆದರೆ ಅಲ್ಲಿ ಕಡಿಮೆ ಆಗಲಿಲ್ಲ. ಆದರೆ ಬೇರೆ ಏನು ಟೆಸ್ಟ್ ಗಿಸ್ಟ್ ಏನೂ ಮಾಡಲಿಲ್ಲ ಅವರು. ಕಡಿಮೆ 2 ದಿವಸ ಆದಮೇಲೆ ಏನಾದ್ರು ಕಡಿಮೆ ಆಗಲಿಲ್ಲ ಅಂದರೆ ಬನ್ನಿ ಅಂದಿದ್ರು. ಆಮೇಲೆ ನಾವು ಇಲ್ಲೇ ಫೇವ್ರೇಟ್ ಅದು ಇದರಲ್ಲಿ ಇರುವಂತಹ ಒಂದು ಅಭಯ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಒಂದು 3 ತಿಂಗಳ ಹಿಂದೆಯೇ ಇವ್ರ ಹತ್ರನೇ ಹೋದಾಗಲೇ ಕಡಿಮೆ ಆಗಿತ್ತು. ಇವರು ನಮಗೆ ಒಂದು ಬ್ಲಡ್ ಟೆಸ್ಟನ್ನು ಕೂಡ ಬರೆದು ಕೊಟ್ಟಿದ್ದರು. ಬ್ಲಡ್ ಟೆಸ್ಟ್ ಕೂಡ ಬರೆದು ಕೊಟ್ಟಿದ್ದರು. ಅಲ್ಲಿ ಹೋಗಿ ನಾವು ಕೂತ್ಕೊಂಡಿದ್ವಿ. ಹಾಗೆ ಅವ್ರು ಬ್ಲಡ್ ಇದು ಮಾಡ್ತಿದ್ರು, ಅಂದರೆ ಬ್ಲಡ್ ಚೆಕಪ್ ಮಾಡ್ತಿದ್ರು. ಆಮೇಲೆ ನಮ್ಮ ಮಗ ಏನೋ ಕೈ ಮೊದಲೆಲ್ಲ ಹೆದರ್ಬಿಟ್ಟಿದ್ದ ಅವ್ನು. ನಾನು ಮನೇಲಿ ಹೇಳ್ತಿದ್ದೆ ಏನಂತ ಹೇಳಿದರೆ, ಇಂಜೆಕ್ಷನ್ ಕೊಡ್ತಾರೆ, ಕೋಲ್ಡೆಲ್ಲ ಕುಡಿಬೇಡ ಮಗ ಅಂತ, ಅಲ್ಲಿ ಹೋದ ತಕ್ಷಣ ಇಂಜೆಕ್ಷನ್ ಕೊಡಿಸ್ತೀನಿ ನಿಂಗೆ ಅಂತ ಹೇಳಿದ್ದೆ ನಾನು. ಆದರೆ ಅವ್ನು ಕೇಳಿರಲಿಲ್ಲ. ಅದಕ್ಕೆ ಅವನು ತುಂಬ ಹೆದರ್ಬಿಟ್ಟಿದ್ದ. ಅವನು ಸ್ವಲ್ಪ ಸೂಜಿ ನೋಡಿದ ತಕ್ಷಣವೇ ಅತ್ಬಿಟ್ಟ ಅವನು. ಮೊದಲಿಗೆ ಆ ಸೂಜಿ ಇದು ಮಾಡ್ತಾರೆ ಅಂದರೆ ಇಂಜೆಕ್ಷನ್ ಕೊಡ್ತಾರೆ ಅಂತ ಹೆದರ್ಬಿಟ್ಟ. ನರಕ್ಕೆ ಸ್ವಲ್ಪ ಅಂದರೆ ಆ ಕೈಗೆ ಅವನು ಸೈ ಅಲ್ಲಾಡಿಸ್ಬಿಟ್ಟಿದ್ದ ಕೈ. ಹಾಗೆ ಆ ಪಾಪ ಇದು ಎರಡನೇ ಸತಿ ತುಂಬ ಚೆನ್ನಾಗಿ ಸಿಸ್ಟ್ರ್ ಇವರೆಲ್ಲ ಮಾತಾಡಿಸ್ತಿದ್ರು ಅವನನ್ನು, ಅಲ್ಲಾಡಿಸ್ಬೇಡ ಮಗ, ಜಾಸ್ತಿ ಅಲ್ಲಾಡಿಸಿದ್ರೆ ಇದು ರಕ್ತ ಹೊರಗೆ ಬರುತ್ತೆ ಅಂತ ತುಂಬ ಚೆನ್ನಾಗಿ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿ ನೋಡ್ತಾರೆ ಅವರು, ಮಾತಾಡಿಸ್ತಾರೆ ಕೂಡ. ಹಾಗೆ ಇದು ರಕ್ತ ಪರೀಕ್ಷೆ ಅಂದರೆ ಶರಾವತಿ ರಕ್ತ ಪರೀಕ್ಷೆಯಲ್ಲಿ ಅಲ್ಲಿ ಬರ್ಕೊಟ್ಟಿದ್ರು ಎರಡನೇ ಸತಿ. ಹೋದ ಸತಿ ರಕ್ತ ಪರೀಕ್ಷೆ ಬಂದಾಗ ಒಂದು 3 ತಿಂಗಳ ಹಿಂದೆ ಬಂದಾಗ ಬ್ಲಡ್ಡಲ್ಲಿ ಇನ್ಫೆಕ್ಷನ್ ಆಗಿದ್ದು ಅಂತ ಬಂದಿತ್ತು. ಅದಕ್ಕೆ ನಾವು ಹೆದರೋಗಿದ್ವಿ. ಈಗ ಕೂಡ ಜ್ವರ ಬಿಟ್ಟು ಬಿಟ್ಟು ಬರ್ತಾ ಇರೋದನ್ನು ನೋಡಿ ಮಕ್ಕಳಿಗಂದರೆ ಯಾವ ತಾಯಿಗೂ ಕೂಡ ಇದು ಭಯ ಆಗತ್ತೆ ಅಲ್ವಾ, ಜ್ವರ ಕಡಿಮೆ ಆಗದೇ ಇರುವಾಗ. ಹಾಗೆ ಆ ಕೈಗೆ ಅವನು ಅಲ್ಲಾಡಿಸಿದ್ದ ಅಂತ ಮತ್ತೊಂದು ಕೈಗೆ ಇದು ಮಾಡಿ ರಕ್ತ ತೆಗಿತಿದ್ರು. ಹಾಗೆ ಅವನು ತುಂಬ ಅತ್ಬಿಟ್ಟ ಈ ಸತಿ. ಹೋದ ಸತಿ ತೆಗಿಯುವಾಗ ಅಷ್ಟೇನಿಲ್ಲ, ಅವನಿಗೆ ಮಾಹಿತಿ ಕೂಡ ಇರಲಿಲ್ಲಲ್ವ ಅದ್ರ ಬಗ್ಗೆ. ಈ ಸತಿ ತುಂಬ ಅತ್ಬಿಟ್ಟ ಪಾಪ ಬ್ಲಡ್ ತೆಗೆಯುವಾಗ. ಆದ್ರೂ ಅವನು ಸಮಾಧಾನ ಆಗಿರಲಿಲ್ಲ. ಅವ್ರ ತಂದೆಯವರು ಎಲ್ಲೇ ಹೋದ್ರೂ ಅವ್ರ ತಂದೆಯವರೇ ಅವನಿಗೆ ಜಾಸ್ತಿ ಇದು ಮಾಡೋದು. ಚಿಕ್ಕವನು ನನ್ನ ಜೊತೆಗಿರ್ತಾನೆ, ಆದರೆ ಅವ್ನು ದೊಡ್ಡವನು ಮಾತ್ರ ಅವನ ತಂದೆ ಜೊತೆಗೇ ಇರೋದು. ಹಾಗೆಯೇ ಬ್ಲಡ್ ರಿಪೋರ್ಟ್ ಬರೋ ತನಕ ನಾವಲ್ಲಿ ನನ್ನ ಚಿಕ್ಕ ಮಗ ಅಂತ ಕೇಳಲೇ ಇಲ್ಲ. ಆಚೆಯಿಂದ ಈಚೆ, ಈಚೆಯಿಂದ ಆಚೆಯಿಂದ ಆಟ ಆಡಿದ್ದ. ಹಾಗೆಯೇ ಇದು ನಮ್ಮ ಹೊನ್ನಾವರ ರಿಪೋರ್ಟ್ ಬರೋ ತನಕ ಏನಾದ್ರು ಮಾಡ್ತಿರುವ ಅಂತ ಹೊರಗಡೆ ಹೋಗಿ ಅಲ್ಲಿ ನಿಂತ್ಕೊಂಡಿದ್ವಿ. ಹಾಗೆ ಇದ್ರ ಪಕ್ಕನೇ ಒಂದು ಶಾಪ್ ಇದೆ, ಅಂದರೆ ಹೇರ್ ಕಟಿಂಗ್ ಶಾಪು. ಅಲ್ಲೇ ಹೋಗಿ ನಿಂತ್ಕೊಂಡಿದ್ರು. ಅವ್ರು ಕೇಳ್ತಿದ್ರು ಹೇರ್ ಕಟಿಂಗ್ ಇತ್ತಾ ಅಂತ. ಇಲ್ಲ, ನಾವು ಬ್ಲಡ್ ಟೆಸ್ಟಿಗೆ ಬಂದಿದ್ವಿ ಅಂತ. ಹಾಗೆಯೇ ಟೆಸ್ಟೆಲ್ಲ ಮುಗ್ದು ರಿಪೋರ್ಟೆಲ್ಲ ತಗೊಂಡು ನಾವು ಹಾಗೆ ಹೋಗಿ ಹೋಗ್ತಾ ಇದ್ವಿ. ಹಾಗೆಯೇ ಹೂ ತರೋದಿತ್ತು. ನಾಳೆ ಶುಕ್ರವಾರ ಇತ್ತಲ್ವ, ಪೂಜೆಗೆ ಅಂತ ಹೂ ಬೇಕಿತ್ತು. ಹಾಗೆಯೇ ನಾವು ಮಾರ್ಕೆಟಿಗೆ ಹೋಗಿ ಹೂವೆಲ್ಲ ತಗೊಂಡು ಹಾಗೆ ಮನೆಗೆ ಹೋಗಿದ್ವಿ. ಹೂವಿನ ರೇಟ್ ಸ್ವಲ್ಪ ಕಡಿಮೆ ಇತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ.